ಶಿಗ್ಗಾಂವ್ನಲ್ಲಿ ರಿಯಲ್ ಎಸ್ಟೇಟ್ ಮಾಫಿಯಾ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಮಾಜಿ ಶಾಸಕ ಸೈಯದ್ ಅಜಂ ಪಿರ್ ಖಾದ್ರಿ. ಶಿಗ್ಗಾವಿ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಶಿಗ್ಗಾಂವ ಸವಣೂರ ಕ್ಷೇತ್ರದ ಮಾಜಿ ಶಾಸಕ ಖಾದ್ರಿ ಅವರು ತಾಲೂಕಿನಲ್ಲಿ ಬಡವರ ಕಣ್ಣೀರು ಒರೆಸುವ ಕೆಲಸ ಮಾಡೋದು ಬಿಟ್ಟು ಬಡವರ ಕಣ್ಣಲ್ಲಿ ಇನ್ನಷ್ಟು ನೀರು ತರಿಸುವ ಕೆಲಸ ಕಾಂಗ್ರೆಸ್ ನಾಯಕರು ಮಾಡ್ತಿದ್ದಾರೆ ಅಂತ ಆರೋಪ ಮಾಡಿದ್ರು. ಬಡವರಿಗೆ ಸೂರ್ಯಚಂದ್ರ ಇರೋವರೆಗೂ ಎಂಬ ಗಾಳಿ ಹೇಳಿಕೆ ನೀಡಿ ಜನಸಾಮಾನ್ಯರಿಗೆ ಅನ್ಯಾಯ ಮಾಡ್ತಿದ್ದಾರೆ ಅಂತ ಆರೋಪಿಸಿದ್ರು. ಇದರ ಬಗ್ಗೆ ಜಿಲ್ಲಾಧಿಕಾರಿಗಳು ಕೂಡಲೇ ಕ್ರಮ ಕೈಗೊಳ್ಳಬೇಕು ಅಂತ ಮಾಜಿ ಶಾಸಕ ಖಾದ್ರಿ ಮಾಧ್ಯಮದ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅಂತ ರಿಯಲ್ ಎಸ್ಟೇಟ್ ಮಾಫಿಯಾ ಕೇಳಿ ಬರ್ತಾ ಇದೆ ಸರ್, ಅದ್ರ ಬಗ್ಗೆ ನೀವೇನು ಹೇಳ್ತಿದ್ದೀರಿ?
ಈಗ ಶಿಗ್ಗಾಂವ್ ಸವಣೂರು ಕ್ಷೇತ್ರದಾಗ ರಿಯಲ್ ಎಸ್ಟೇಟ್ ಮಾಫಿಯಾ ನಡೀತಾ ಇರೋದು ಸತ್ಯದು, ಸುಳ್ಳಲ್ಲ. ಈಗಾಗಲೇ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಶಿಗ್ಗಾಂವ್ ಪುರಸಭೆ ಬಂದಾಗ ಸಾರ್ವಜನಿಕರು, ಭಾಳಷ್ಟು ಹಿರಿಯರು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದಾರೆ, ರಿಯಲ್ ಎಸ್ಟೇಟ್ ಮಾಫಿಯಾ ನಡೀತಾ ಇದೆ. ಮಾಫಿಯಾ ಅಂದ್ರೆ ಏನು ಅಂತ ಅಲ್ಲಿ ಪ್ರಶ್ನೆ ಕೇಳಿದ್ರಂತ. ಈಗ ನಾನು ಒಂದು ಐದು ಎಕರೆ ಹೊಲ ಸೋಮನ್ ಗೌಡ್ರ ಕಡೆಯಿಂದ ತೊಗೊಂತೀನಿ, ತಗೊಂಡು ಅದು ಕಲ್ಲು ಹುಗಿತೀನಿ ಅಲ್ಲಿ. ಕಲ್ಲು ಹುಗಿದು ಲೇಔಟ್ ಮಾಡಂಗೆ ಮಾಡಿ ಜನಕ್ಕೆ ಜನರ ಕಣ್ಣಾಗ ಮಣ್ಣು ಹಾಕೋ ಕೆಲಸ ಮಾಡ್ತೀವಿ. ಮಾಡಿ ಹಂಗೆ ಒಂದು ಗಟ್ರ ಕೆರೆದಂಗೆ ಕೆರೆದ ಚೌ ಹಿಂಗೆ ಸ್ಕೆಚ್ ಹಾಕಿ ಒಂದು ಇದು ತಯಾರು ಮಾಡ್ತೀವಿ, ಅದು ಬ್ಲೂ ಪ್ರಿಂಟ್ ಬ್ಲೂ ಪ್ರಿಂಟ್ ತಯಾರು ಮಾಡಿ site number one, number two, number three, ಈ ಕಾರ್ನರ್ ಸೈಟ್ ಇದು, ಆ ಸೈಟ್, ಈ ಸೆಂಟರ್ ಸೀಟ್ ಸೈಟ್, ಈ ಹಿಂದಿನ ಸೈಟ್ ಅಂತೇಳಿ ಮಾಡಿ ಜನಕ್ಕೆ ಒಂದು ನಕ್ಷೆ ತೋರಿಸೋದು ಅದು. ಹಾಂ, ಅದು ಮ್ಯಾಪ್ ಅಷ್ಟೇ, ಲೇಔಟ್ ಮ್ಯಾಪ್ ತೋರಿಸಿ ಆವಾಗ ಸೂರ್ಯ ಚಂದ್ರ ಇರೋವರೆಗೆ ಅಂತೇಳಿ ನೋಟ್ರಿ ಮಾಡಿ ಒಂದು ನೂರು ರೂಪಾಯಿ ಬಾಂಡ್ ಮೇಲೆ ನೋಟ್ರಿ ಮಾಡಿ ಅವ್ರು ಕೊಡ್ತಾರೆ. ಅದು ಐದು ಲಕ್ಷ, ಹತ್ತು ಲಕ್ಷ ಆ ಆ ಏರಿಯಾದ ಪ್ರಕಾರ ಅದು ತಗೊಂಡು ಬರೋದು. ಪಾಪ ಬಡವ್ರು ಬಡವ್ರಿಗೆ ಏನು ಗೊತ್ತಿರಂಗಿಲ್ಲ. ಹಾಂ, ಬಡವ್ರಿಗೆ ಏನು ಗೊತ್ತಿರಂಗಿಲ್ಲ,
ಅಲ್ಲ ಸರ್, ಇದ್ರ ಹಿಂದಿರೋ ವ್ಯಕ್ತಿಗಳ ಕೈ, ಈ ವ್ಯಕ್ತಿಗಳ ಹೆಸರು?
ಹೇಳ್ತೀನಿ ಕೇಳ್ರಿಲ್ಲ. ಬಡವ್ರಿಗೆ ಏನು ಗೊತ್ತಿರಂಗಿಲ್ಲ. ಏ ಲೇಔಟ್ ಆಗೈತೆಪ್ಪ, ಅಲ್ಲೇ ಪ್ಲಾಟ್ ತೊಗೊಳ್ಳೋನು, ಮುಂದೆ ಮಕ್ಳು ಮರಿಗೆ ಬರ್ತೈತೆ ಅಂತ ಪಾಪ ಅವ್ರು ಕಳೆ ತೆಗ್ದಿದ್ದು, ಪುಟಾಣಿ ಮಾರಿದ್ದು, ಅದು ಎಲ್ಲ ಹಿಡಿದು ಒಂದು ತೊಗೊಂತಾರೆ. ಇದು ಏನೀಗ ರಿಯಲ್ ಎಸ್ಟೇಟ್ ಮಾಫಿಯಾ ಹಳ್ಳ್ಯಾಗ ಮಾಡ್ಯಾರ ಅಂದ್ರೆ ಗ್ರಾಮ ಪಂಚಾಯತಿಗೆ ಡೆವಲಪ್ಮೆಂಟ್ ಚಾರ್ಜ್ ಕಟ್ಟಬೇಕು, ಆಮೇಲೆ ಫುಲ್ ಡೆವಲಪ್ ಮಾಡ್ಬೇಕದು. ಮಾಡಿದಾಗ ಅದು ಕೆ ಜಿ ಪಿ ಆಗಬೇಕು, ಎನ್ ಎ ಡೆವಲಪ್ ಆಗಬೇಕು. ಅದಕ್ಕೆ ಖಾದ್ರಿಗೆ ಮುಂದೆ ಮತ್ತು ಭವಿಷ್ಯ ಐತೆ ಅಂಥೇಳಿ ಆ ಥರ ಮಾಡತ್ತಾರ. ಅದಕ್ಕೆ ನಾವು ಎದುರೋರಲ್ಲ. ನಾವು ಈ ಕ್ಷೇತ್ರದ ಇಲ್ಲಿ ಹುಟ್ಟಿ ಇಲ್ಲಿ ಹುಟ್ಟಿದ ಇಲ್ಲಿ ಮ ಈ ಮಣ್ಣಿನ ಮಗ ನಾನು, ಈ ಶಿಗ್ಗಾಂವ್ ಕ್ಷೇತ್ರದ. ಹಾಂ, ಎಲ್ಲಾದ್ರೂ ನಾ ಎಲ್ಲಾದ್ರು ಬೇರೆ ತಾಲೂಕಿನಿಂದ ಬಂದವ ಅಲ್ಲ. ಹಾಂ, ಅದಕ್ಕೆ ರಾಜಕಾರಣ ಅದು ಬಂದಾಗ ನೋಡೋಣ. ಬಟ್ ರಿಯಲ್ ಎಸ್ಟೇಟ್ ಮಾಫಿಯಾ ಬಡವರಿಗೆ ಭಾಳ ಅನ್ಯಾಯ ಆಗತ್ತೈತೆ ರೀ. ಎಲ್ಲ ನೀವು ನಮ್ಮ ಕ್ಷೇತ್ರದ ನೋಡ್ರಿ, ಇಲ್ಲೇ ಕುಂತಾರ ಭಾಳ ಜನ, ನಮಗೆ ಬರೆದು ಕೊಟ್ಟಾರಿ, ನಮಗೆ ಬರೆದು ಕೊಟ್ಟಾರಿ. ಮುನ್ಸಿಪಾಲ್ಟಿಗೆ ಹೋದರೆ ಕರೆಂಟ್ ಕೊಡವಲ್ರು, ನಳ ಕೊಡವಲ್ರು, ಪಂಚಾಯತಿಗೆ ಹೋದರೆ ನಮಗೇನು ಸಿಗ್ತಾ ಇಲ್ಲ ಅಂಥೇಳಿ ದೊಡ್ಡ ಇದು ಎದ್ದು ಬಿಟ್ಟೈತಿ ಇದು ಹಾಂ ನಮ್ಮ ಕ್ಷೇತ್ರದಾಗ. ಅದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ಜಿಲ್ಲಾ ಮಂತ್ರಿಗಳಿಗೆ ಶಿಗ್ಗಾಂವಿನ ತಾಲೂಕಿನ ಹಳ್ಳಿ ಜನ, ಪಟ್ಟಣ ಜನ ಎಲ್ಲ ಹೇಳ್ಯಾರ. ಆದರೂ ಕೂಡ ಜಿಲ್ಲಾಧಿಕಾರಿ ಯಾಕೆ ಅದ್ರ ಮೇಲೆ ಆ್ಯಕ್ಷನ್ ತೊಗೊಂಡಿಲ್ಲ, ತಾಲೂಕಾ ದಂಡಾಧಿಕಾರಿಗಳು ಯಾಕೆ ಅದ್ರ ಬಗ್ಗೆ ಬೆಳಕು ಚೆಲ್ಲಿಲ್ಲ ಅನ್ನೋದು ನನಗೆ ಗೊತ್ತಿಲ್ಲ. ಇವತ್ತು ನೀವು ಕೇಳಿರಲ್ಲ, ಅದಕ್ಕೆ ಹೇಳಕತ್ತೀನಿ ನಾನು ಈ ಪ್ರಶ್ನೆಗಳು. ಅದಕ್ಕೆ ಇದಕ್ಕೆ ನೀವು ಆದ್ರೆ ಮಾಧ್ಯಮದವರು ಆದ್ರೆ ಸ್ವಲ್ಪ ನೀವು ಬರೀ ನೀವು ತೊಗೊಂಡ್ರೆ ಮತ್ತು ಸೂರ್ಯಚಂದ್ರ ಇರುವವರೆಗೆ ಅಂತೇಳಿ ಬಾಂಡ್ನಾಗ ಏನಾರ ನೀವು ಮಾಧ್ಯಮದವರು ತೊಗೊಂಡಿರಿದ್ರೆ ಮತ್ತು ನೀವು ಸುಮ್ಮನೆ ಅದಿರ ಅನ್ನೋದು ಇದರ ಅರ್ಥ. ನಾ ಏನಂತೀನಿ, ಮಾಡಲಿ, ಲೇಔಟ್ ಮಾಡಲಿ, ಯಾರ್ಯಾರ ಮಾಡಲಿ, ಸ್ವಯಂ ಘೋಷಿತ ಎಮ್ ಎಲ್ ಎ ಮಾಡಲಿ, ಮತ್ತೊಬ್ಬ ಮಾಡಲಿ, ಬಟ್ ಅದು ಕಾನೂನುಬದ್ಧವಾಗಿರಬೇಕು, ಇಲ್ಲಿಗಲ್ ಇರಬಾರ್ದು. ಲೇಔಟ್ ಇದ್ರೆ ಅದು ನೀ ಬ್ಲೂ ಪ್ರಿಂಟ್ ಆಗಬೇಕು, ಕೆ ಜಿ ಪಿ ಆಗಬೇಕು, ನಗರಾಭಿವೃದ್ಧಿ ದಿಂದ ಅಪ್ರೂವಲ್ ಆಗಬೇಕು, ಪಂಚಾಯತಿ ಸ್ಟ್ಯಾ ಇದು ಡೆವಲಪ್ಮೆಂಟ್ ಚಾರ್ಜ್ ಕಟ್ಟಬೇಕು, ಸಬ್ ರಿಜಿಸ್ಟರ್ನಾಗ ರಿಜಿಸ್ಟರ್ ಆಗಬೇಕು, ಉತ್ತಾರ ಜನರೇಟ್ ಆಗಬೇಕು. ಈಗ ನೀವು ಸೂರ್ಯಚಂದ್ರ ಇರುವವರೆಗೆ ಅಂತೇಳಿ ಏನು ನೋಟ್ರಿ ಮಾಡಿಕೊಟ್ರಲ್ಲ, ನೀವು ಆ ಉತ್ತಾರ ತೆಗೀರಿ, ಆ ರೈತನ ಹೆಸರೈತಿ ಉತ್ತಾರನ್ಯಾಗ, ರೈತನ ಹೆಸರೈತಿ. ಈ ಶಿಗ್ಗಾಂವ್ದಾಗ ತೆಗೀರಿ, ಕಾರಡಿಯಾಗ ತೆಗೀರಿ, ಬೆಳಕೊಪ್ಪದಾಗ ತೆಗೀರಿ, ಎಲ್ಲಿ ಬೇಕಾದಲ್ಲಿ ತೆಗೀರಿ ನೀವು, ರೈತನ ಹೆಸರೈತಿ. ಹತ್ತು ಎಕರೆ ಹೊಲ ಅಗ್ರಿಕಲ್ಚರ್ ಲ್ಯಾಂಡ್ ಅಂತೇಳಿ ಲೆವೆನ್ ಸ್ಕೆಚ್ ಅಂತೇಳಿ ಮಾಡಿದ್ದಾರೆ. ಅದು ಯಾರಿಗೆ ರಿಯಲ್ ಎಸ್ಟೇಟ್ ಮಾಡಿದವ್ರಿಗೆಲ್ಲ ಅದು ಲೆವೆನ್ ಸ್ಕೆಚ್. ಅವ್ರು ರೈತಿಗೆ ತೊಂದರೆ ಇದ್ರೆ ಒಂದು ಐದು ಗುಂಟೆ ಮಾರ್ಬೋದು ಅಂತ ಐತದ. ಇವರೆಲ್ಲ ಈ ಥರ ಮಾಡಕತ್ತಾರ. ಅದಕ್ಕೆ ಸರ್ಕಾರ, ನಮ್ಮ ಜಿಲ್ಲಾ ದಂಡಾಧಿಕಾರಿಗಳು ಇದರ ಬಗ್ಗೆ ಗಂಭೀರವಾಗಿ ತಗೋಬೇಕು. ಇಲ್ಲಾಂದ್ರೆ ಬಡವರಿಗೆ ಭಾಳ ಅನ್ಯಾಯ ಆಕೈತಿ. ಭಾಳ ಬಡವರು ಎಲ್ಲ ಭಾಳ ಬೀದಿಗೆ ಬರಾಕತ್ತಾರ ಅದು. ಅದಕ್ಕೆ ಈ ಥರ ನೀವು ಕೂಡ ಬಂದು ಇವತ್ತು ಕೇಳಿದ್ರಿ, ಭಾಳ ಸಂತೋಷ ಆಯಿತು. ಇಂಥ ಮಾತಾಡಬೇಕು. ಆದ್ಬಿಟ್ಟು ಖಾದ್ರಿ ಗಂಗಮ್ಮ ತಾಯಿ ಬೊಮ್ಮೆಯರ ಹುಟ್ಟಹಬ್ಬಕ್ಕೆ ಹೋಗಿದ್ದ, ಖಾದ್ರಿ ಅಲ್ಲೇ ಶಾಸಕರು ಸಿಕ್ಕಾಗ ದಾರ್ಯಾಗ ಮಾತಾಡಕ್ತಿದ್ದ, ಶಾಸಕರ ಮನೆಗೆ ಹೋಗಿದ್ದ. ನೋಡ್ರಿ, ಶಾಸಕರ ಮನೆಗೆ ಎಲ್ಲ ಎಲ್ಲರೂ ಬರ್ತಾರೆ. ಈಗ ಯಾರ್ಯಾರು ಮೊನ್ನೆ ನಮ್ಮ ನಿಗಮ ಮಂಡಳಿ ಆಗ್ಯಾರಲ್ಲ ಎಮ್ ಎಲ್ ಎಗಳು, ಎಲ್ಲರೂ ಹೋಗಿ ಮಾಜಿ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಬರ್ತಾರೆ ಈ ಭಾಗದವರು ಬಸವರಾಜ ಬೊಮ್ಮಾಯಿ ಸಾಹೇಬ್ರಿಗೆ. ಅದು ಏನು ಹೇಳಂಗೆ ನಾನು ಒಬ್ಬನ ಕಾಣಕತ್ತೀನಿ, ಯಾಕಂದ್ರೆ ಅವ್ರು ಭಯ ಹೊಟ್ಬಿಟ್ಟೈತಿ. ಅವ್ರು ಇಲ್ಲೇ ಕಾಂಗ್ರೆಸ್ ಪಾರ್ಟಿಗೆ ಒಳ್ಳೇದು ಮಾಡೋಕೆ ಬಂದಿಲ್ಲ. ಹಾಂ, ಕಾಂಗ್ರೆಸ್ ಪಾರ್ಟಿಗೆ ಒಳ್ಳೇದು ಮಾಡೋಕೆ ಬಂದಿಲ್ಲ ಅವರು. ಅದು ಅದು ನಮ್ಮ ಪಕ್ಷದ ನೋಡ್ತಾರೆ, ನನಗೆ ಉಚ್ಚಾಟನೆ ಮಾಡಿ ಅಂತ ಹೇಳ್ಕೊಂತ ಅಡ್ಡಾಡಕತ್ತಾರೆ. ಆಗಿಲ್ಲ ಅದು, ಅವ್ರು ಅವ್ರು ಹೇಳ್ದಂಗೆ ನಡ್ಕೊಂತ ಇರಲಿ ಇದು. ಹಾಂ, ಓಕೆ.